ಒರ್ಸುವಂತ ಕೆಲಸ ಆಗ್ತಾ ಇದೆ. ಸೌಜನ್ಯಳ ಬಗ್ಗೆ ನಮಗೂ ಸಹ ಕ್ರೋಧ ಇದೆ. ಆ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮಗೂ ಸಹ ಇದೆ. ಎಲ್ಲಾ ಕರ್ನಾಟಕದ ಕನ್ನಡಿಗರಿಗೂ ಸೌಜನ್ಯನಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋದಿದೆ. ಅದೊಂದು ವಿಚಾರ ಮಾಡಿಕೊಂಡು ನೀವು ಬೇರೆ ರೀತಿ ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಬಗ್ಗೆ, ನಮ್ಮ ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಟಾರ್ಗೆಟ್ ನೀವು ಮಾಡ್ತಾ ಇದ್ದೀರಾ. ನೀವು ಯಾವುದೋ ಒಂದು ಕೇರಳದಿಂದನೋ ಈಚೆಯಿಂದನೋ ಸಾಕಷ್ಟು ಫಂಡ್ ತಗೊಂಡು ನಮ್ಮ ಧರ್ಮದ ನಮ್ಮ ಧರ್ಮಕ್ಷೇತ್ರಗಳ ಬಗ್ಗೆನೇ ನೀವು ಒಂದು ಕೆಟ್ಟ ಅಭಿಪ್ರಾಯ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇದೆಲ್ಲ ನಡೆಯೋದಿಲ್ಲ. ನಮ್ಮ ಹಿಂದೂಗಳು ಎಚ್ಚೆತ್ಕೊಳ್ತಾರೆ. ನಮಗೆ ನಿಜವಾಗ್ಲೂ ಹಿಂದೂಗಳು ಸಂಪೂರ್ಣವಾಗಿ ಹಿಂದೂಗಳು ಎಚ್ಚೆತ್ಕೊಂಡ್ರೆ ನಿಮ್ಮಂತ ಸೋಕಾಲ್ಡ್ ನಾಯಿಗಳಿಗೆ ಆ ಉಳಿಲಿಕ್ಕೆ ಬಿಡೋದಿಲ್ಲ. ಎಚ್ಚರ, ಇದೊಂದು ಎಚ್ಚರ. ನಮ್ಮ ಹಿಂದುತ್ವ, ನಮ್ಮ ಹಿಂದೂಗಳು ನಾವು ಎಚ್ಚರ ಕೊಡ್ತಾ ಇದ್ವಿ. ಇನ್ನು ಮುಂದೆ ಈ ತರ ಈ ಒಂದು ಕೆಟ್ಟ ಒಂದು ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ಬಿಡಬೇಕು. ಮುಂದೊಂದಿನ ಇದೇ ಕಂಟಿನ್ಯೂ ಮಾಡಿದ್ರೆ ಸಾಮಾನ್ಯ ಹಿಂದೂ ಒಬ್ಬೊಬ್ಬ ಹಿಂದೂನು ಏನಾದ್ರೂ ಎಚ್ಚೆತ್ಕೊಂಡ್ರೆ ನೀವು ಉಳಿಲಿಕ್ಕಾಗೋದಿಲ್ಲ. ಎಚ್ಚರ ಅಷ್ಟೇ.
ಅದೇ ರೀತಿಯಾಗಿ ಸರ್, ತಮ್ಮ ಈ ಹೋರಾಟಕ್ಕೆ ಜಯ ಸಿಗುತ್ತಾ ಸರ್?
ಹಾ, ಖಂಡಿತವಾಗ್ಲೂ ಜಯ ಸಿಗ್ತದೆ.
ಜಯ ಸಿಗುತ್ತೆ.
ಸತ್ಯಕ್ಕೆ ಯಾವತ್ತಿದ್ರು ಜಯ.
ಮುಂದಿನ ನಿಲುವು ಸರ್, ಮುಂದಿನ ನಿಲುವು.
ಹಾ, ನ್ಯಾಯ ಸಿಗೋವರೆಗೂ ಹೋರಾಟ ಇದ್ದೇ ಇರ್ತದೆ. ನ್ಯಾಯ ಸಿಗೋವರೆಗೂ ಹೋರಾಟ ಸಿಗ್ತದೆ. ಅವಾಗಲೇ ಅನನ್ಯ ಭಟ್ ಹೇಳಿದಾಳೆ, ಆ ಅಮ್ಮ ರಾತ್ರಿ ಹೇಳಿದಾಳೆ, ಅವಳು ನನ್ನ ಮಗಳೇ ಅಲ್ಲ ಅಂತ ಹೇಳಿದಾಳೆ. ಇವರೆಲ್ಲ ಒಂದು ಒಂದು ಗುಂಪು ವ್ಯವಸ್ಥಿತವಾಗಿ ನಮ್ಮ ಧರ್ಮಕ್ಷೇತ್ರಗಳನ್ನ ನೂರಕ್ಕೆ ನೂರಷ್ಟು ಇದರಲ್ಲಿ ಸಾಕಷ್ಟು ರಾಜಕೀಯ ಪಕ್ಷಗಳ ಕೈವಾಡನು ಇರ್ಬೋದು ಅಂತ ನಂದಾದ್ರೂ ಭಾವನೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಅದೊಂದು ದತ್ತಿಗೆ, ಸರ್ಕಾರದ ದತ್ತಿಗೆ ತಗೊಳ್ಬೇಕು ಅನ್ನೋ ಹುನ್ನಾರನು ಸಹ ನಡೀತಾ ಇದೆ. ಇವತ್ತೇನೋ ಸರ್ಕಾರ ದತ್ತಿಗೆ ತಗೊಂಡ್ರೆ ನೂರು ಜನಕ್ಕೂ ಊಟ ಹಾಕ್ಲಿಕ್ಕೆ ಆಗೋದಿಲ್ಲ ಧರ್ಮಸ್ಥಳದಲ್ಲಿ. ಇವತ್ತು ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಸಂಘ ಸಂಸ್ಥೆಗಳು ಅಂತ ಹೇಳಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ರಿಟರ್ನ್ ತಗೊಂಡು ಸಾಕಷ್ಟು ಹೆಣ್ಮಕ್ಳು, ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನೋದಿಲ್ಲ, ಧರ್ಮಸ್ಥಳ ಸಂಘದಲ್ಲಿ ಎಲ್ಲಾ ಜನಾಂಗದವರು ಸಾಲ ತಗೊಳ್ತಾ ಇದ್ದಾರೆ, ತಗೊಂಡು ಹಾಗೆ ತೀರಿಸ್ತಾ ಇದ್ದಾರೆ. ಮತ್ತೆ ಅವರ ಒಂದು ವೃದ್ಧಿ ಆಗ್ ಸಹ ಆಗ್ತಾ ಇದೆ. ಆದ್ರೆ ಇದೊಂದು ಸಂಪೂರ್ಣವಾಗಿ ಇದೊಂದು ವ್ಯವಸ್ಥಿತವಾಗಿ ಮಾಡತಕ್ಕಂಥ ಷಡ್ಯಂತ್ರ ಇದೆ.
ತಮ್ಮ ಹೆಸರು ಸರ್?
ಕೃಷ್ಣ ಅಂತ ಹೇಳಿ ಪುರಸಭಾ ಸದಸ್ಯ ಕುಣಿಗಲ್.
Thank you sir.
ಹಾಗಾಗಿ ನಾವು ಭಾರತೀಯ ಜನತಾ ಪಕ್ಷ ಎಲ್ಲ ಹಿಂದೂ ಸಂಘಟನೆಗಳು ಈ ದಿನ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಗೆಲ್ರಿಗೂ ವಿಶ್ವಾಸ ಇದೆ, ಈ ಧರ್ಮ ಇದ್ರೆ, ಈ ಸಂಸ್ಕೃತಿ ಇದ್ರೆ ಮಾತ್ರ ನಾವು. ಹಾಗಾಗಿ ಇವತ್ತೇನ್ ಕಾಂಗ್ರೆಸ್ ಧರ್ಮವನ್ನ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದಕ್ಕೆ ನಾವ್ ಯಾರು ಕೂಡ ಅವಕಾಶವನ್ನ ನಾವು ಕೊಡಲ್ಲ. ಇವತ್ತು ಕೇವಲ ಸಾಂಕೇತಿಕವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾನಿವತ್ತು ರಾಜ್ಯ ಸರ್ಕಾರವನ್ನ ಬೇಡಿಕೆಯನ್ನ ಒಂದು ಇಡ್ತಾ ಇದ್ದೀನಿ, ದಯಮಾಡಿ ಇದನ್ನ ನಿಲ್ಲಿಸಿ. ನಿಜವಾಗ್ಲೂ ಕಲೆಗಾರನನ್ನು ಹುಡುಕಿ ಶಿಕ್ಷೆ ಕೊಡಿ, ನಮ್ದು ವಿರೋಧ ಇಲ್ಲ. ಆದ್ರೆ ಧರ್ಮದ ಮೇಲೆ ಪ್ರಹಾರ ಮಾಡುವಂಥದ್ದು, ಧರ್ಮಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು ಕೆಲಸವನ್ನ ಏನೋ ನೀವು ಮಾಡಿದ್ದೆ ಆದ್ರೆ ದಯಮಾಡಿ ಯಾವುದೇ ಕಾರಣದಿಂದ ನಾವು ಅವಕಾಶ ಕೊಡಲ್ಲ. ಈ ಧರ್ಮ ಇದ್ರು ಮಾತ್ರ ಈ ಹಿಂದೂ ಭೂಮಿ ಉಳಿತದೆ. ಆ ಹಿಂದೂ ಭೂಮಿ ಉಳಿಲಿಕ್ಕೋಸ್ಕರ ನಾವು ಪ್ರಾಣತ್ಯಾಗವನ್ನು ಮಾಡ್ತೇವೆ. ದಯಮಾಡಿ ಕಾಂಗ್ರೆಸ್ ನಡೆಯನ್ನ ನಾವು ಖಂಡಿಸ್ತೇವೆ, ಧಿಕ್ಕಾರ ಹಾಕ್ತೇವೆ. ಏನಾದರೂ ವೀರೇಂದ್ರ ಹೆಗ್ಗಡೆಯವರಿಗೆ, ಮಂಜುನಾಥ ಸ್ವಾಮಿಗೆ ನಮ್ಮ ಹಿಂದೂ ಧರ್ಮದ ಮೇಲೆ ಯಾವುದೇ ರೀತಿಯ ದೌರ್ಜನ್ಯವನ್ನು ಮಾಡಿದ್ರೆ ಆ ರಕ್ಷಣೆ, ಧರ್ಮವನ್ನು ರಕ್ಷಣೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿದೆ, ನಾವು ಮಾಡ್ತೀವಿ.
ಈಗ ಒಂದು ಹೋರಾಟ ತಮ್ಮ ಇದಕ್ಕೆ ನ್ಯಾಯ ಸಿಕ್ಕಿದ್ರೆ ಮುಂದಿನ ನಿಲುವು ಹೇಳಿ.
ಬೀದಿಗಿಳಿದು ನಾವು ಹೋರಾಟ ಮಾಡ್ತೇವೆ. ನಮಗೇನಾದ್ರೂ ಮತ್ತೆ ಧರ್ಮದ ಮೇಲೆ ಪ್ರಹಾರ ಮಾಡಿದ್ರೆ ಬೀದಿಗಿಳಿದು ನಾವು ಹೋರಾಟ ಮಾಡ್ತೇವೆ. ಯಾವುದೇ ಕಾರಣಕ್ಕಿಂತ ಆರೂವರೆ ಕೋಟಿ ಕರ್ನಾಟಕರು ಏನಿದೀವಿ, ನಮ್ಮ ಧರ್ಮದ ಉಳಿವಿಗಾಗಿ ನಾವು ಹೋರಾಟ ಮಾಡ್ತೀವಿ.
ತಾಳಿ ತಾಳಿ ಇವರ ಒಂದೇ.
ಧರ್ಮಸ್ಥಳಕ್ಕೂ ಏನ್ ಕೆಲಸ? ನಿಮ್ಮ ಇದೇ ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಎಡಪಂಥೀಯರ ಒಂದು ಪ್ರೆಷರ್ಗೆ ಒಳಗಾಗಿ ಎಸ್ I T form ಮಾಡಿದ್ರು ಅಂತ. ಯಾರು ಎಡಪಂಥೀಯರು ಅಂದ್ರೆ ಎಷ್ಟು ಜನ ಇದ್ದಾರೆ ಎಡಪಂಥೀಯರು? ಸರ್ಕಾರದ ಕೊಟ್ಬಿಡಿ ಎಡಪಂಥೀಯರಿಗೆ. ನಿಮ್ಮ ಸಿದ್ದರಾಮಯ್ಯ, ನಿಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸ್ಥಾನ ಎಲ್ಲ ರಾಜೀನಾಮೆ ಕೊಟ್ಬಿಡಿ, ಕೊಟ್ಬಿಡಿ ಸರ್ಕಾರದ ವಹಿಸ್ಬಿಡಿ ಅವರಿಗೆ. ನಿಮ್ಮ ಷಡ್ಯಂತ್ರ ಇವತ್ತು ಅರ್ಥ ಆಗಿದೆ. ನಾವು ಬಿಡೋದಿಲ್ಲ. ನಮ್ಮ ಕೊನೆ ರಕ್ತ ಇರೋವರೆಗೂ ಹಿಂದೂಗಳು ಹೋರಾಟ ಮಾಡ್ತೀವಿ. ಇವತ್ತು ಸಾವಿರಾರು ಜನ ಸೇರಿರ್ತಕ್ಕಂಥದ್ದು ಸಾಕ್ಷಿ. ಇದ್ರ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹಿಳಾ ಮಣಿಯರಿಗೆ, ಹಿಂದೂ ಸಂಘಟನೆಗಳಿಗೆ, ಎಲ್ಲ ಪಕ್ಷಗಳಿಗೆ, ಭಾರತೀಯ ಜನತಾ ಪಾರ್ಟಿ, bjp ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಅಥವಾ ಎಲ್ಲರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮೊದಲಾಗಿ ಕಾರ್ಯಕ್ರಮವನ್ನು ಕುರಿತು ಕುಣಿಗಲ್ನ ಜೈನ ಸಮುದಾಯದ ಮುಖಂಡರಾದಂತಹ ಸಂತೋಷ್ ಅಣ್ಣವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.